ಮುಂಬಯಿಯ ಪ್ರತಿಷ್ಠಿತ ಸಂಘಟನೆಗಳಲ್ಲಿ ಒಂದಾದ ಮೊಗವೀರ ಮಹಾಜನ ಸೇವಾ ಸಂಘ ಬಗ್ವಾಡಿ ಹೋಬಳಿ ಮುಂಬೈ ಇದರ ಆಶ್ರಯದಲ್ಲಿ ಸಮಾಜದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಜುಲೈ ಇಪ್ಪತ್ತು ಶನಿವಾರ ಮುಲುಂಡ್ ಪಶ್ಚಿಮ ನವೋದಯ ಜೂನಿಯರ್ ಕಾಲೇಜಿನ ಸಭಾಂಗಣದಲ್ಲಿ ನಡೆಯಿತು. ಆರಂಭದಲ್ಲಿ ಶ್ರೀ ಮಹಾಗಣಪತಿ ಯಕ್ಷಗಾನ ಮಂಡಳಿ ನಡೂರು ಮಂದರ್ತಿ ಇದರ ಕಲಾವಿದರಿಂದ ಮಹಾಶಕ್ತಿ ವೀರಭದ್ರ ಯಕ್ಷಗಾನ ಜರುಗಿತು.
ಎನ್ನ ಮರ್ಯಾದೆ ಆಯನ್ನ ಮದನಾನೆ ಮಗನೇ, ನಿನ್ನ ಹುಟ್ಟಿಗೆ ಕಾರಣೀಕರ್ತನೇ ನಾನಿದ್ದೇನೆ.
ಆ ಆ ಏನು ನಮ್ಮ ತಂದೆ ನೀವು?
ಸತ್ಯ, ನನ್ನ ಚಟೆಯನ್ನು ಹೊಡಿದಾಗ ಜಟೋದ್ಭವನಾಗಿ ಹುಟ್ಟಿಕೊಂಡೆ.
ಆ ಆ ಆ
ಸಿಟ್ಟಿನಿಂದ ಹುಟ್ಟಿಕೊಂಡಂತ ನೀನೇ ವೀರಭದ್ರ.
ಆ ವೀರಭದ್ರ.
ನಿನ್ನಿಂದ ಆಗಬೇಕಾದ ಕಾರ್ಯ ಕೋ, ಕೋ, ಕೋ.
ಆ
ಕೊಲ್ಲುವ ದಕ್ಷಿಣ ಒಂದು ಕೊಲ್ಲುವ ದಕ್ಷಿಣ ಒಂದು ಕೊಲ್ಲುವ
ಆ ಈ ರೀತಿ ಮಾಡುವುದರ ಕಾರಣ ಏನಣ್ಣ?
ತಮ್ಮ, ನನ್ನ ಬದುಕಿಗೆ ಬಡಿದ ಪರ ಸಿಡಿಲು.
ಏನು?
ಹಿಂದಕ್ಕೆನ್ನೆಯ ಹಿರಿಯನ ಹಿಂದಕ್ಕೆನ್ನೆಯ ಹಿರಿಯನು ತಾ ಹಂಪೆ ಮಂಗಳಪುರದ ಧೀಶನು ಬಿಂದಿಗ ಮಾಡುವ ಸತ್ಯದೇನದು ಕೊಂಬು
ಶಿವಪುರದ ಅರಸನ ಮಕ್ಕಳು ನಾವು, ಕೇವಲ ನಾವು ಬೇರೆ ಮಕ್ಕಳಲ್ಲ, ಮೂರು ಮಂದಿ ಮಕ್ಕಳು ನಾವು.
ಆ ಮತ್ತೆ ಯಾರಿನ್ನೊಂದು
ನಮ್ಮಿಂದಲೂ ಹಿರಿಯಳು ಒಬ್ಬಾಕೆ ರುದ್ರಾದೇವಿ.
ಅಕ್ಕ ಎಲ್ಲಿದ್ದಾಳೆ ಅವಳಣ್ಣ?
ಇಲ್ಲ ತಮ್ಮ, ನಾನು ನನ್ನ ಅಕ್ಕ ಗುರುಮಠವನ್ನ ಸೇರಿ ವಿದ್ಯಾಭ್ಯಾಸವನ್ನ ಮಾಡುವ ಸಂದರ್ಭ ಮಂಗಳಪುರದ ಅರಸನ ಮಗನೂ ಅಲ್ಲಿಗೆ ಬಂದಿದ್ದ.
ಇಲ್ಲವಾ? ಆ ಹ್ಮ್ ಆ
ನಮ್ಮ ಅಕ್ಕನಲ್ಲಿಯೂ ಅವನಲ್ಲಿಯೂ ಅನುರಕ್ತತೆ ಉಂಟಾಯಿತು.
ಹ್ಮ್
ಪ್ರೇಮದಿಂದ ನಡೆದುಕೊಳ್ಳುವುದನ್ನ ಕಾಣುತ್ತಿದ್ದೆ ನಾನು.
ಹ್ಮ್
ತಿಳಿಯಲಾರದ ಬುದ್ಧಿ ನನಗೆ.
ಆ ಆ
ನಾನು ಸಣ್ಣವನಿದ್ದೆ. ಯಾಕೋ ಏನು ಗುರುಮಠದಿಂದ ವಿದ್ಯಾಭ್ಯಾಸವನ್ನು ಮುಗಿಸಿ ಅರಮನೆಗೆ ಹೋದಂತ ನಮ್ಮ ಅಕ್ಕ ಹೆಣವಾಗಿ ಉರುಳಿದ್ಲು ಎಂಬ ಸುದ್ದಿ ಬಂದಾಗ, ವಿದ್ಯೆಯನ್ನ ಕೈ ಚೆಲ್ಲಿ ಅರಮನೆಗೆ ಹೋದಾಗ ನನ್ನ ಅಕ್ಕನ ಸಾವನ್ನು ನನ್ನ ಕಣ್ಣು ಮುಂದೆ ಕಂಡೆ.
ಏನಾಯ್ತು?
ಅಕ್ಕನ ಸಾವನ್ನು ಅರ್ಥ ಮಾಡಿಕೊಂಡ ಕಂಡ ತಂದೆ ತಾಯಿಗಳು ಎದೆ ಹೊಡೆದು ಸತ್ತು ಹೋದರು.
ಮದಿರ ನೇತ್ರೆ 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 ಚದುರಿ ಅರಿತೆ ಚದುರಿ ಅರಿತೆ ಚದುರಿ ಅರಿತೆ ಚದುರಿ ನಿನ್ನ ಮನದ ತಳಮಳ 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 ಮದಿರ ನೇತ್ರೆ ಚದುರಿಯರಿದೆ ಮದಿರ ನೇತ್ರೆ ಮದಿರ ನೇತ್ರೆ ಮದಿರ ನೇತ್ರೆ ಚದುರಿಯರಿದೆ ಮನದ ತಳಮಳ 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 ತಳಮಳ
ಎಲೆಯ ತಾಯಿ
ಒಂದೀ ಕಳವಳ.
ಬರುವಬಾರೆ ಬರುವಬಾರೆ.
ಯಕ್ಷಗಾನದ ಮಧ್ಯಂತರದಲ್ಲಿ ಮೊಗವೀರ ಮಹಾಜನ ಸೇವಾ ಸಂಘ ಬಗ್ವಾಡಿ ಹೋಬಳಿ ಮುಂಬೈ ಇದರ ಅಧ್ಯಕ್ಷರಾದ ರಾಜು ಮೆಂಡನ್ ವಂಡ್ಸೆ ಇವರ ಅಧ್ಯಕ್ಷತೆಯಲ್ಲಿ ಸಭಾ ಕಾರ್ಯಕ್ರಮ ನಡೆಯಿತು. ಸಂಘದ ಗೌರವ ಕಾರ್ಯದರ್ಶಿ ಗಣೇಶ್ ಮೆಂಡನ್ ಎಲ್ಲರನ್ನೂ ಆತ್ಮೀಯವಾಗಿ ಸ್ವಾಗತಿಸಿದರು. ಸಂಘದ ಗೌರವ ಅಧ್ಯಕ್ಷ ಸುರೇಶ್ ಆರ್ ಕಾಂಚನ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ರಾಜು ಮೆಂಡನ್ರ ಅಧ್ಯಕ್ಷತೆಯಲ್ಲಿ ಸ್ಕಾಲರ್ಶಿಪ್ ಒಟ್ಟಿಗೆ ಯಕ್ಷಗಾನ ನಾವು ಫಸ್ಟ್ ಟೈಮ್ ಮಾಡ್ತಾ ಇದ್ವಿ. ನಾನು ಎಣಿಸ್ತಾ ಇದ್ದೆ, ಯಕ್ಷಗಾನ ನಡೀತಾ ಇರುವಾಗ ಸ್ಕಾಲರ್ಶಿಪ್ ಕೊಡುವುದು ಅಥವಾ ಹೆಚ್ಚು ಸಮಯವನ್ನು ಹಾಳು ಮಾಡುವುದು ಸರಿಯಲ್ಲ ಅಂತ ನಾನು ರಾಜು ಮೆಂಡನ್ಗೆ ಹೇಳ್ತಾ ಇದ್ದೆ. ಆದರೆ ಇವತ್ತಿನ ಈ ಸಭೆಯನ್ನ, ಕಲಾಭಿಮಾನಿಗಳನ್ನ ನೋಡುವಾಗ ತುಂಬಾ ಖುಷಿ ಆಗ್ತದೆ. ರಾಜು ಮೆಂಡನ್ರ ಅಧ್ಯಕ್ಷತೆಯಲ್ಲಿ ಏನು ಕಾರ್ಯಕ್ರಮ ಮಾಡಿದ್ದಾರೋ ಅದು ಸಾರ್ಥಕ ಅಂತ ಅನಿಸ್ತದೆ. ಕೆಲವು ಕಡೆ ಸ್ಕಾಲರ್ಶಿಪ್ ಕೊಡ್ತಾರೆ, ಸಮಾಜದ ಹಾಲ್ ಇರ್ಬೋದು, ದೇವಸ್ಥಾನ ಇರ್ಬೋದು, ಅಥವಾ ಶಾಲೆ ಇರ್ಬೋದು, ಕಾಲೇಜ್ ಇರ್ಬೋದು, ಅದರಲ್ಲಿ ಬಂದಂತ ಉಳಿದಂತ ಉತ್ಪತ್ತಿ ಹಣದಲ್ಲಿ ಸ್ಕಾಲರ್ಶಿಪ್ ಅನ್ನು ಕೊಡ್ತಾರೆ. ಆದ್ರೆ ಇವತ್ತು ನಾವು ಕೊಟ್ಟದ್ದು ಮಾತ್ರ ಅದು ಯಾವುದೇ ಒಂದು ಉತ್ಪತ್ತಿಯಿಂದ ಅಲ್ಲ, ನಾವೆಲ್ಲರೂ ಸೇರಿ ನಮ್ಮಿಂದ ಆದಷ್ಟು ಮೊಗವೀರ ಸಮಾಜದ ಮಕ್ಕಳಿಗೆ ಏನಾದರೂ ಒಂದು ಹಂಚಬೇಕನ್ನುವಂಥದ್ದು. ಇಷ್ಟು ವರ್ಷಗಟ್ಟ ಕೊಟ್ಟಲ್ಲಿ ಈ ವರ್ಷ ಜಾಸ್ತಿ ಮಕ್ಕಳು ನಂಗೆ ತೋರಿಸ್ತದೆ ಅನಿಸ್ತದೆ ಬಂದಿದ್ದಾರೆ. ಆದ್ರೆ ನನ್ನ ರಿಕ್ವೆಸ್ಟ್ ಏನಂತಂದ್ರೆ, ನಮ್ಮ ಸಂಘಕ್ಕೆ, ಮೊಗವೀರ ಮಹಾಜನ ಸಂಘಕ್ಕೆ ಯಾರೇ ಅಧ್ಯಕ್ಷರಾಗಿ ಬರಲಿ, ಯಾರೇ ಕಮಿಟಿಯಲ್ಲಿ ಬರಲಿ, ಈ ಸ್ಕಾಲರ್ಶಿಪ್ ಅನ್ನುವುದನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡಿ. ನೀವು ಇದನ್ನ ಕಂಟಿನ್ಯೂ ಕೊಡ್ತಾ ಇರಿ. ಹಣ ಯಾರಾದರೂ ಕೊಡ್ಲಿ ಕೊಡದೆ ಇರಲಿ, ಒಟ್ಟಾಗ್ಲಿ ಒಟ್ಟಾಗದೆ ಇರಲಿ, ಅದನ್ನ ನಾನು ವಹಿಸ್ಕೊಳ್ತೇನೆ. ಒಂದು ವೇಳೆ ಒಟ್ಟಾಗದೆ ಪಕ್ಷದಲ್ಲಿ ಅದು ಎಷ್ಟೇ ಆಗಲಿ, ಐವತ್ತು ಸಾವಿರ ಆಗಲಿ ಲಕ್ಷ ಆಗಲಿ ನಾನು ಕೊಡ್ತೇನೆ. ಆದರೆ ಕೊಡದೆ ಇದ್ದ ಪಕ್ಷದಲ್ಲಿ ಇದನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರದು ಅನ್ನುವಂಥ ಒಂದು ಒಂದೇ ಒಂದು ಉದ್ದೇಶದಿಂದ ಈ ಮಾತನ್ನ ಹೇಳ್ತಾ ಇದ್ದೇನೆ. ಸ್ಕಾಲರ್ಶಿಪ್ ಮಕ್ಕಳಿಗೆ ಏನೋ ಒಂದು ಮೂರು ಸಾವಿರ ಕೊಟ್ಟಿದ್ದೇವೆ, ಇದೊಂದು ಹಣದ ಅಳತೆಯಿಂದ ಕೊಟ್ಟದಲ್ಲ, ಇದು ಶ್ರೀ ಮಹಿಷಮರ್ದಿನಿಯ ಪ್ರಸಾದ. ಇದರಿಂದ ವಿದ್ಯಾರ್ಥಿಗಳು ನಿಮ್ಮ ಓದುವಿಗೆ ಇದನ್ನು ಉಪಯೋಗಿಸಬೇಕು. ಯಾವುದೇ ಕಾರಣಕ್ಕೂ ಶನಿವಾರ ಅಥವಾ ಆದಿತ್ಯವಾರದ ಮೀನು ಪದಾರ್ಥ ಆಗಲಿ ಕೋಳಿ ಪದಾರ್ಥಕ್ಕಾಗಲಿ ಅಲ್ಲ, ನಿಮ್ಗೆ ಯಾವುದೇ ಪುಸ್ತಕ ಬೇಕಾಗಲಿ ಏನ್ ಬೇಕಾದರೂ ಕೂಡ ಇದು ನಿಮ್ಮ ಹಕ್ಕಿನ ಹಣ.
ಬಳಿಕ ವೇದಿಕೆಯ ಗಣ್ಯರು ಸಮಾಜದ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ವಿತರಿಸಿದರು. ಹಾಗೂ ಎಸ್ಎಸ್ಸಿ, ಎಚ್ಎಸ್ಸಿಯಲ್ಲಿ ಎಂಬತ್ತೈದು ಪ್ರತಿಶತಕ್ಕೂ ಅಧಿಕ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಅಭಿನಂದಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಇಕ್ವಿಟಿ ಗ್ರೂಪ್ ಆಫ್ ಹೋಟೆಲ್ಸ್ನ ಗೋಪಾಲ್ ಪುತ್ರನ್, ಮುತ್ತಾ ಪ್ಲಾಸ್ಟಿಕ್ ಇಂಡಸ್ಟ್ರೀಸ್ನ Mahabal Kundar, C O Dolphin Maritime Agency Private ಲಿಮಿಟೆಡ್ನ Ramesh Bangera, S A group of ಹೋಟೆಲ್ಸ್ನ managing partner Santosh Puthran, Mogaveera Mahajana Seva Sangha Bagwadi ಮುಂಬಯಿಯ ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಸುದೀಪಾ ಮಹಾಬಲ್ ಕುಂದರ್ ಅತಿಥಿಗಳಾಗಿ ಉಪಸ್ಥಿತರಿದ್ದು ಸಮಾಜದ ಮಕ್ಕಳಿಗೆ ಹಿತವಚನ ನೀಡಿದರು.
ಮಕ್ಕಳೇ, ಇವತ್ತು ನಮ್ಮ ಸಂಘ ಏನ್ ನಿಮಗೊಂದು ಕೊಟ್ಟಿರ್ಬೋದು, ಅದು ನಿಮಗೆ ಒಂದು ಗೌರವ ಕೊಟ್ಟಿದೆ. ಅದು ಆಕ್ಚುಲಿ ಹಣ ನಿಮಗೆ ನಿಮ್ಮ ಒಂದು ಎಷ್ಟು ಖರ್ಚು ಬೇಕು ಅಷ್ಟು ಒಂದು ಒಂದು ಪರ್ಸೆಂಟ್ ಎರಡು ಪರ್ಸೆಂಟು ಇರ್ಲಿಕ್ಕಿಲ್ಲ. ಆದ್ರೂ ಕೂಡ ಅದು ದೇವಿ ಒಂದು ಪ್ರಸಾದ ನಿಮಗೆ ಸಿಗ್ತಾ ಇದೆ. ಅದನ್ನು ನಾವು ಈ ವೇದಿಕೆಯಲ್ಲಿ ಅತಿಥಿ ಗಣ್ಯರ ಮೂಲಕ ನಿಮಗೆ ಒಂದು ಕೊಡ್ತಾ ಇರೋದು ಹಾಗೂ ನಿಮಗೆ ಒಂದು ಗೌರವಿಸೋದು, ಅದು ನಿಮಗೊಂದು ಗ್ರೇಟ್ ಇದಾಗಿರ್ತದೆ. ಅದಕ್ಕೋಸ್ಕರ ಆ ಒಂದು ಮೊಮೆಂಟನ್ನು ಯಾವತ್ತೂ ಕೂಡ ಮರಿಬೇಡಿ. ಸಂಘ ಏನು ಕೊಟ್ಟಿದೆ ಅನ್ನೋಕ್ಕಿಂತ ಸಂಘಕ್ಕೆ ನಾವು ಏನು ಕೊಟ್ಟಿದ್ದೇವೆ ಅದನ್ನ ಯಾವತ್ತು ಮುಂದಿನ ದಿನಗಳಲ್ಲಿ ನೀವು ಇಂಜಿನಿಯರು, ಡಾಕ್ಟರು, ಲಾಯರು ಏನು ಅಲ್ಲಿ ಹೈಯರ್ ಇದರಲ್ಲಿ ಹೋದವಾಗ ನಮ್ಮ ಸಂಘವನ್ನು ಯಾವತ್ತೂ ಕೂಡ ಮರಿಬೇಡಿ. ನೀವು ತೆಗೆದುಕೊಂಡ ಆ ಋಣ ಏನಿದೆಯೋ ಅದನ್ನ ಅದನ್ನ ಇನ್ನು ಅದಕ್ಕಿಂತ ಹಂಡ್ರೆಡ್ ಪರ್ಸೆಂಟ್ ಆಗಿ ಹೆಚ್ಚಾಗಿ ಅದನ್ನ ಸಂಘಕ್ಕೆ ತಲುಪಿಸ್ತೀರಾ, ವಾಪಸ್ ಕೊಡ್ತೀರಾ ಆ ಋಣವನ್ನಂತ ನಿಮ್ಮಲ್ಲಿ ಒಂದು ಆಶೆ ಇಟ್ಕೊಂಡಿರ್ತೇವೆ ನಾವು ಈ ಒಂದು ಸಂಘದ ಮುಖದ ಮುಖಾಂತರ. ಅದಲ್ಲದೆ ಮಕ್ಕಳೇ, ನಿಮ್ಮ ಎಜುಕೇಶನ್ಗೋಸ್ಕರ ಇವತ್ತು ತಂದೆ ತಾಯಿ, ಈಚ್ ಅಂಡ್ ಎವ್ರಿ ಪೇರೆಂಟ್ಸ್ ಹಗಲು ರಾತ್ರಿ ಮಕ್ಕಳಿಗೋಸ್ಕರ ತಮ್ಮ ಒಂದು ಸಂಪೂರ್ಣವಾದ ಏನೊಂದು ಇನ್ಕಮ್ ಇದೆಯೋ ಏನಿದೆಯೋ ಎನರ್ಜಿ ಡೇ ಅಂಡ್ ನೈಟ್ ನಿಮಗೋಸ್ಕರ ಅವರ ಜೀವನವನ್ನೇ ಮುಡುಪಾಗಿಟ್ಟಿರ್ತಾರೆ. ಅದೊಂದು parents, each and every parents ಅಲ್ಲಿ ನಮ್ಮ ಮಕ್ಕಳು ದೊಡ್ಡದು ಕಲಿಬೇಕು, ದೊಡ್ಡ ಜನ ಆಗ್ಬೇಕು ಅಥವಾ ಏನೋ ಒಂದು ಇದು ಆಗ್ಬೇಕು ಅನ್ನೋದು ಇದರಲ್ಲಿ ತಂದೆ ತಾಯಿಯವರು ನಿಮಗೊಂದು ವಿದ್ಯಾಭ್ಯಾಸ ಕೊಟ್ಟಿರ್ತಾರೆ. ಅದನ್ನು ಯಾವತ್ತೂ ಕೂಡ ನೀವು ಮುಂದಿನ ದಿನಗಳಲ್ಲಿ ನೀವು ಹೈಯರ್ ಲೆವೆಲಿಗೆ ಹೋದವಾಗ ಅದನ್ನು ಯಾವತ್ತೂ ಮರಿಬೇಡಿ. ನಮ್ಮ ತಂದೆ ತಾಯಿಯವರು ಎಷ್ಟು ಕಷ್ಟಪಟ್ಟಿದ್ದಾರೆ ಎನ್ನುವ ಒಂದು ಇದನ್ನ ನೀವು ನೆನಪಿಟ್ಕೊಳ್ಳಿ.
ಸಂಘದ ಮೂಲಭೂತ ಉದ್ದೇಶಗಳಲ್ಲಿ ಒಂದಾದಂತಹ ಈ ವಿದ್ಯಾರ್ಥಿ ವೇತನ ಕೆಲವು ಹತ್ತಾರು ವರ್ಷಗಳಿಂದ ನಿರಂತರವಾಗಿ ಸಂಘ ಕೊಡ್ತಾ ಇದೆ. ಇದರಲ್ಲಿ ಸಂಘ ಕೊಡುವಂಥ ಈ ಒಂದು ಅಮೌಂಟ್ ಇದೆಯಲ್ಲ, ಅದನ್ನ ನೀವು ಅತಿ ಕಡಿಮೆ ಆಗಿದೆ, ಅತಿ ಜಾಸ್ತಿ ಆಗಿದೆ ಅಂತ ಎಣಿಸ್ಕೊಳ್ಳದೆ ನಿಮಗೆ ಒಂದು ಪ್ರಚೋದನೆ ಮಾಡುವಂತಹ ಒಂದು ಈ ಸೌಲಭ್ಯ ಅಂತ ಎಣಿಸ್ಕೊಳ್ಳಿ. ಈ ಹಣದಿಂದ ಮುಂದೆ ಈ ಸಮಾಜಕ್ಕೆ, ಈ ಸಂಘಕ್ಕೆ ತಮ್ಮ ತಮ್ಮ ಎಲ್ಲ ಒಂದು ಅನುದಾನ, ಒಂದು ಕೊಡುಗೆ ಸಂಘಕ್ಕೆ ಇರಲಿ. ಹಾಗೆಯೇ ಸಮಾಜಕ್ಕೆ ತಮ್ಮೆಲ್ಲರ ಒಂದು ಕೊಡುಗೆ ಇದ್ದರೆ ಮಾತ್ರ ಸಮಾಜದ ಏಳಿಗೆ ಸಾಧ್ಯ ಅಂತ ಹೇಳುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ.
कि आज इस सभा में पूरी सूची भर के लोग आए हुए हैं और मुझे ये ये खुशी है कि आप सबने इस फंक्शन को एक सक्सेस करने के लिए इतने तादाद में लोग इधर इकट्ठा हुए हैं। अभी जब स्कॉलरशिप की बात आती है तो मेरे से पहले श्री मावल कुंदर जी ने बहुत अच्छी तरह से आपको समझाया है कि देखो बच्चों, भले ये आपके एजुकेशन का एक छोटा सा हिस्सा भले ही हो, लेकिन फ्यूचर में जब आपका करियर बने और जब आप एक स्टेटस में आओ, तभी हमारे लोग शायद इसी तरह डोनेशन बुक लेके आपके पास आए तो उन्हें निराश मत करना। और जैसे कि ये जो आज का हॉल है, ये देख के मुझे बहुत खुशी हुआ कि ये भी एक साउथ केनरा का किसी संगठन ने ये हॉल को बनाया है। पिछले कई सालों से, सत्तर साल से हमारा भी एक सपना रहा है और श्री सुरेश कांचन जी ने एक संकल्प भी लिया हुआ है इस साल कि मैं मेरे जीते जी हमारे मोगवीरा संघ के लिए बॉम्बे में एक हॉल जरूर बनाऊंगा। और उनके इस संकल्प को हम सबको मिलके साकार करना है, हम सबको मिलके उनका साथ देना है और उनको ये यशस्वी कराना है, ताकि एक एक संगठन का एक हॉल, हमारा खुद का बगोड़ी संघ का एक हॉल मुंबई में हो।
ಆಗಲೇ ವೇದಿಕೆಯಲ್ಲಿರುವವರು ತಮ್ಮ ತಮ್ಮ ಲೆಕ್ಕದಲ್ಲಿ ಎಲ್ಲ ಸಾಕಷ್ಟು ಮಾತುಗಳನ್ನು ವಿದ್ಯಾರ್ಥಿಗಳಿಗಾಗಿ ಆಡಿದ್ದಾರೆ.
ಅದೇ ರೀತಿ ಮುಂದಿನ ಜೀವನದಲ್ಲಿ ನೀವೆಲ್ಲರೂ ಉತ್ತಮ ಸಾಧಕರಾಗಿ ಸಂಘದ ಭವಿಷ್ಯತ್ತಿನ ಬಗ್ಗೆ ನೀವೆಲ್ಲರೂ ಯೋಚಿಸಿ ಹಾಗೂ ನಿಮ್ಮ ಜೀವನದ ಭವಿಷ್ಯತ್ತಿನ ಬಗ್ಗೆ ಕೂಡ ಯೋಚಿಸಿ ನೀವೆಲ್ಲರೂ ಉತ್ತಮ ಪ್ರಜೆಗಳಾಗಿ ದೇಶಕ್ಕೆ ನಿಮ್ಮಿಂದ ಒಳ್ಳೆಯ ಸಹಕಾರ ಸಿಗಲಿ ಅಂತ ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ಸೊ ನಿಮ್ಗೆ ಎಜುಕೇಶನ್ ಇತ್ತಲ್ಲ, ಎಜುಕೇಶನ್ ಇದ್ದರೆ ನಿಮ್ಮ ಈಗೋ ಇರಬಾರ್ದು. Education is inversely proportional to ego ದೆಸೇನ. ನಿಮ್ದು ಎಜುಕೇಶನ್ ಇದ್ರೆ, ನಿಮ್ದು ಈಗೋ ಹೆಚ್ಚಿದ್ರೆ ನಿಮ್ದು ಎಜುಕೇಶನ್ ಲೋ ಆತ್. ನೋಡಿ, ಏಗಳಿಗೂ ನೀವು ಈಗೋ ಇರಬಾರ್ದು ಅಂತ ನಾವು ಮಸ್ತ್ ಮೇಲೆ ಹೋಗೋದಲ್ಲ. ಏಗಳಿಗೂ ಈಗೋ ಇರಬಾರ್ದು. ನಿಮ್ ಈಗೋ ಇದ್ರೆ ನಿಮ್ದು ಎಜುಕೇಶನ್ ಲೋ ಆತ್. ನೀವು ಯಾವ ಯಾವತ್ತೂ ಇದು ನೆನ್ಪಿಡಿನಿ. ಮತ್ತು ಯಾವತ್ತೂ ನಾವು ಮೊದಲೆಲ್ಲ ಮೊದಲಿನ ಕಾಲದಾಗೆಲ್ಲ ನಾವು ಮೊದಲು ಯಾರು ಹಿರಿಯರಿಗೆ, ನಾವು ಗುರುವರಿಗೆ ಎಲ್ಲರಿಗೆ ನಾವು ಪ್ರಣಾಮ ಮಾಡ್ತಿದ್ವಿ. ಅದು ಯಾಕೆ ಗೊತ್ತಿದೆ? That is also energy. ನಾವು ಬಗ್ಗರೆ ಗೊತ್ತಿದೆ, ನಮ್ಗೊಂದು ಎನರ್ಜಿ ಸಿಗುತ್ತೆ. ಅದೇ ನಾವು ಅದು ನೆನಪು ಇಡ್ಬೇಕು. ದೇವ್ರ ಬಪ್ಕ ಇಲ್ಲ ಈ ಪ್ರಪಂಚದಾಗ, ನಮ್ದು ನಮ್ದು ಭೂಮಿಗೆ ಬಪ್ಕ ಇಲ್ಲ. ಅದಕ್ಕೋಸ್ಕರ ಅವ್ರು ನಮ್ಮ ಅಪ್ಪ ಅಪ್ಪಿಗೆ ಕಲ್ಸಿ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಿಮ್ಗೆ ಅಪ್ಪ ಅಪ್ಪಿಗೆ ದೇವರೇ ನಿಮ್ದು. ಯಾವತ್ತು ನೀವು ಬಗ್ಗಿ ಅಪ್ಪ ಅಪ್ಪಿಗೆ ನೀವು ಯಾವತ್ತು ನೀವು ಅಪ್ಪ ಅಪ್ಪಿಗೆ ನೀವು ಈಗಳಿಗೂ ರೆಸ್ಪೆಕ್ಟ್ ಕೊಡ್ತೀರಿ, ಆಗಳಿಗೆ ನೀವು ಮುಂದೆ ಹೋಗ್ತೀರಿ. ಮತ್ತು ನಿಮ್ದು ಎಜುಕೇಶನ್ ಇತ್ತಲ್ಲ, ಅದು ನಿಮ್ದು ನಿಮ್ ಕೂಡ ಯಾರು ತಗೊಂಕಾತಿಲ್ಲ. ನೀವು ಹಣ ದುಡಿದ್ರೆ ಅದೆಲ್ಲ ಯಾರು ತಗೊಂಡು ಹೋಗ್ತಾರೆ. ಅದಕ್ಕೋಸ್ಕರ ಏ ಯಾವತ್ತು ನೆನ್ಪಿಡಿನಿ, ಯಾವುದು ಎಜುಕೇಶನ್ ಬಿಡಬೇಡಿ. ನೀವು ಎಜುಕೇಶನ್ ನೀವು ಫಾರ್ಟಿ ಇಯರ್ಸಿಗೆ ಆದ್ರೂ ಸಹ ನೀವು ನೀವು ಓದ್ತಾ ಇರಿ. Education is never ending, remember that. And whatever you have educate, ನೀವು ಎಂಥದ್ದು ಸಾಧಿಸಿದ್ರಲ್ಲ ಎಲ್ಲ ಸಂಘಕ್ಕೆ ಸಹ ಕೊಡಿನಿ ಸ್ವಲ್ಪ.
ಡೊಂಬಿವಲಿ, ಮೀರಾ ರೋಡ್ ಹಾಗೂ ಠಾಣೆ ಸ್ಥಳೀಯ ಸಮಿತಿಯ ಪ್ರತಿನಿಧಿಗಳನ್ನು ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ನವೋದಯ ಕನ್ನಡ ಸೇವಾ ಸಂಘ ಠಾಣೆಯ ಅಧ್ಯಕ್ಷ ದಯಾನಂದ್ ಎಸ್ ಶೆಟ್ಟಿ ಸಂಸ್ಥೆಯ ಗೌರವ ಸ್ವೀಕರಿಸಿ ಮಾತನಾಡಿದರು.
ಹೇಳಿದರೆ, ಮಕ್ಕಳೇ, ಇಂಥ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರ ಪ್ರತಿಭೆಗಳನ್ನು ಗುರುತಿಸಿ ನಿಮ್ಮೆಲ್ಲರ ಭವಿಷ್ಯಕ್ಕೆ ಸಹಕಾರಿಯಾಗುವಂತಹ ಕೆಲಸವನ್ನು ಈ ಸಂಘದವರು ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ನೀವು ಕೂಡ ದೊಡ್ಡ ಜನ ಜನಗಳಾಗುವಾಗ ಈ ಸಂಘವನ್ನು ಮರೆಯದೆ ತಾವು ಇಂದು ಪಡೆದುಕೊಂಡ ಅಳಿಲ ಸೇವೆಗೆ ಮುಂಬರುವ ದಿನಗಳಲ್ಲಿ ದೊಡ್ಡ ದೊಡ್ಡ ಸೇವೆಗಳನ್ನು ಸಮಾಜಕ್ಕಾಗಿ ನೀವು ಕೂಡ ಮಾಡುವ ಮೂಲಕವ ಮುಂಬರುವ ದಿನ ತಾವು ಕೂಡ ಇಲ್ಲಿ ಬಂದು ಇಂತಹ ಕೆಲಸಗಳನ್ನು ಮಾಡುವಾಗ ದೇವರು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ಪಾಲಕ ಪೋಷಕರಿಗೆ ಮಕ್ಕಳನ್ನು ನಮ್ಮ ಜೀವನದಲ್ಲಿ ಆಸ್ತಿ ಮಾಡಬೇಕೇ ವಿನಃ ಮಕ್ಕಳಿಗಾಗಿ ಆಸ್ತಿ ಮಾಡಲು ಯಾವತ್ತೂ ಪ್ರಯತ್ನ ಮಾಡಬೇಡಿ. ಮಕ್ಕಳನ್ನೇ ಆಸ್ತಿಯಾಗಿ ಪರಿವರ್ತಿಸುವ ಮೂಲಕವಾಗಿ ಅವರನ್ನು ಭವಿಷ್ಯವನ್ನು ನಿರ್ಮಿಸುವಲ್ಲಿ ನೀವು ಸಹಕಾರ ಕೊಡಿ. ಅದೇ ರೀತಿ ಮಕ್ಕಳೇ, ಈಗಾಗಲೇ ಅಕ್ಕನವರು ಹೇಳಿದರು, ಯಾವ ದೇವರಿಗಿಂತಲೂ ದೊಡ್ಡ ದೇವರು ನಮ್ಮ ತಾಯಿ ತಂದೆ. ಅವರನ್ನು ಮೊದಲು ಗೌರವಿಸಿ ಅವರ ಆಶೀರ್ವಾದ ಇದ್ದರೆ ನಮ್ಮ ಜೀವನದಲ್ಲಿ ಯಾವುದೇ ರೀತಿಯ ತೊಡಕು ತೊಂದರೆಗಳು ಖಂಡಿತವಾಗಿ ಬರುವುದಿಲ್ಲ ಎಂಬುದು.
ಇದೇ ವೇಳೆ ಬಡಗುತಿಟ್ಟಿನ ಹೆಸರಾಂತ ಯಕ್ಷಗಾನ ಕಲಾವಿದ, ಕರ್ನಾಟಕ ರಾಜ್ಯೋತ್ಸವ ಪುರಸ್ಕೃತ ಉಪ್ಪುಂದ ನಾಗೇಂದ್ರ ರಾವ್ ಅವರನ್ನು ಸನ್ಮಾನಿಸಲಾಯಿತು. ನಾಗೇಂದ್ರ ರಾವ್ ಸನ್ಮಾನಕ್ಕೆ ಕೃತಜ್ಞತೆ ಸಲ್ಲಿಸಿದರು.
ಮೊಗವೀರ ಮಹಾಜನ ಬಂಧುಗಳಿಂದ ನಾನು ಮುಂಬೈ ಮಹಾನಗರಕ್ಕೆ ಬರುವಾಗ ಕೆಲವೊಮ್ಮೆ ಯಕ್ಷಗಾನ ಪ್ರದರ್ಶನವನ್ನು ನಾನೇ ವಹಿಸಿಕೊಂಡಿದ್ದೆ. ಆಗ ತುಂಬ ನನ್ನ ಬಂಧುಗಳು ನನಗೆ ಸಹಕಾರ ಸಹಾಯ ಮಾಡಿದವರು ಇಲ್ಲಿದ್ದಾರೆ. ಹಾಗೆಯೇ ಅನೇಕ ಪ್ರಶಸ್ತಿಗಳನ್ನು ಪಡೆದಿದ್ದೇನೆ. ಈ ವರ್ಷ ಈ ಸನ್ಮಾನವನ್ನು ಸ್ವೀಕರಿಸುವ ಅತಿಯಾದ ಸಂತೋಷ. ಇನ್ನು ನಮ್ಮ ವಣಸೆಯ ರಾಜು ಬೆಣ್ಣನವರು ನನ್ನ ಭಾರೀ ವರ್ಷದ ಪರಿಚಯ. ಮುಂಬೈಯಲ್ಲಿ ಒಂದು ತಿಂಗಳು ಯಾರ್ದೋ ಹೋಟ್ಲಲ್ಲಿ ಉಳ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ನಾನೊಂದು ಕಾರ್ಯಕ್ರಮ ವಹಿಸಿಕೊಂಡಾಗ ಎಲ್ಲೂ ಇಲ್ಲದೆ ಅವರು ಹೋಟ್ಲಲ್ಲಿದ್ದೆ. ಅವರು ಎಲ್ಲಿದ್ದೀರಿ, ಹೇಗಿದ್ದೀರಿ, ಯಾಕಿದ್ದೀರಿ ಅಂತ ಕೇಳಲಿಲ್ಲ. ಆಗ ಇಷ್ಟು ಬೆಳಿಲಿಲ್ಲ. ಆದರೂ ಅಂತ ಉದಾತ್ತ ಗುಣವನ್ನು ತೋರಿ ನನಗೆ ನಿಲ್ಲುವುದಕ್ಕೆ ಅವಕಾಶ ಮಾಡಿಕೊಟ್ಟವ್ರನ್ನ ಯಾವಾಗಲೂ ನಾನು ನೆನಪು. ಹೀಗೆ ನಾನು ಮಾತ್ರ ಅಲ್ಲ, ನನ್ನಂಥ ಅನೇಕ ಕಲಾವಿದರನ್ನ ಕಂಡು ಗೌರವಿಸುವಂಥ ದೊಡ್ಡ ಗುಣ ದೇವರು ನಮಗೆ ಕೊಡಲಿ. ನಾನು ಸೇವೆ ಮಾಡುವಂತಹ ಬ್ರಹ್ಮಲಿಂಗೇಶ್ವರ ಸದಾಕಾಲ ಎಲ್ಲರಿಗೂ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಡಲಿ ಎನ್ನುತ್ತಾ ಬಂಧುಗಳಾದಂಥ ಮೊಗವೀರ ಮಹಾಜನ ಬಂಧುಗಳನ್ನು ಹಾಗೂ ಕಲಾ ಬಂಧುಗಳನ್ನು ನನ್ನ ಮಂಡಳಿಯ ಹಿರಿಯ ಕಿರಿಯ ಕಲಾವಿದರನ್ನು ಸ್ಮರಿಸುತ್ತಾ ನನ್ನ ಮಾತು.
ಅಧ್ಯಕ್ಷತೆ ವಹಿಸಿ ಮಾತನಾಡಿದ ರಾಜು ಮೆಂಡನ್ ವಂಡ್ಸೆ ಅವರು, ಸಮಾಜದ ಮಕ್ಕಳ ವಿದ್ಯಾಭ್ಯಾಸದ ಸಂಪೂರ್ಣ ವೆಚ್ಚವನ್ನು ನೀಡುವ ಪರಿಸ್ಥಿತಿ ನಮ್ಮಲ್ಲಿ ಇಲ್ಲವಾದರೂ ನಾವು ಇಂದು ಪ್ರೀತಿಯಿಂದ ನೀಡಿದ ಪುಟ್ಟ ಕಾಣಿಕೆಯನ್ನು ಪಡೆದು ಜೀವನದಲ್ಲಿ ಯಶಸ್ಸು ಗಳಿಸಿ ಎಂದು ಮಕ್ಕಳಿಗೆ ಕರೆ ನೀಡಿದರು.
ಆದರೆ ಮುಂಬೈಯಲ್ಲಿ ವಿದ್ಯಾಭ್ಯಾಸ ಮಾಡುವುದು ಬಹಳ ಕಷ್ಟ. ಯಾಕಂತ ಹೇಳಿದ್ರೆ ಮುಂಬೈ ಜೀವನವೇ ಒಂಥರ ಕಷ್ಟ. ಎಲ್ಲಿ ಹೋದ್ರು ಮ ತಂದೆಯವರು ಕೆಲಸ ಹೋದಾಗ ಟ್ರಾಫಿಕ್, ಬರುವಾಗ ತಡ, ಆವಾಗ ಅಡಚಣೆ, ಹಣದ ತಾಪತ್ರೆ. ಊರಿನಲ್ಲಿ ಏನು ನೋಡಿದ್ರು ಹೋಗುವಾಗ ಬರುವಾಗಲೂ ಒಂದು ಟ್ರಾಫಿಕ್ ಇಲ್ಲ. ಊರಲ್ಲಿ ಗದ್ದೆ ಬೇಸಾಯ ಇರ್ತದೆ, ತೆಂಗಿನ ತೋಟದಲ್ಲಿ ತೆಂಗಿನ ಬೆಳೆ ಬೆಳೀತದೆ, ಏನಾದರೂ ಗಂಜಿ ಬಜ್ಜಿ ಆದರೂ ಊಟ ಮಾಡಿಕೊಂಡು ಆರಾಮಲ್ಲಿ ಬದುಕುತ್ತಾರೆ. ಆದರೆ ಬೊಂಬೈ ಜೀವನ ಆಗಲ್ಲ. ಏನಾದರೂ ಒಂದು ಚಿಕ್ಕ ಕಾಣಿಕೆಯನ್ನು ಕೊಟ್ಟು ನಿಮಗೆ ವಿದ್ಯಾಭ್ಯಾಸ ಪೂರೈಸುವಂತ ಶಕ್ತಿ ನಮ್ಮ ಸಂಸ್ಥೆಯಲ್ಲಿ ಇಲ್ಲ. ಆದರೆ ಇದು ನಮ್ಮ ಕೊಟ್ ಕೊಟ್ಟಂತ ಒಂದು ಕಾಣಿಕೆ. ನಿಮ್ಮ ಪ್ರೀತಿಗೆ ಪಾತ್ರರಾಗ್ತೇವೆ ವಿನಾ ನಿಮ್ಮ ನಿಮ್ಮನ್ನು ನಾವು ಸಾಕಿ ಸಲ್ಲಿಸ್ಲಿಕ್ಕೂ ನಮ್ಮ ಹತ್ರ ಆಗೋದಿಲ್ಲ. ನಿಮ್ಮ ತಂದೆ ತಾಯಿಯೇ ಸಾಕ್ತಾರೆ. ಏನಾದರೂ ಕೊಟ್ಟಿದ್ರು ನಮ್ಮ ಪ್ರೀತಿಯಿಂದ. ಆ ಪ್ರೀತಿಯೇ ನಿಮಗೆ ಒಂದು ಒಂದು ಉತ್ತಮ ಕೊಡುಗೆಯಾಗಿ ಬರಲಿ, ಮುಂದಿನ ದಿನದಲ್ಲಿ ಒಂದು ಉತ್ತಮ ಮಟ್ಟಕ್ಕೆ ಬೆಳೀಲಿ, ಉತ್ತಮ ಮಟ್ಟಕ್ಕೆ ಬೆಳೆದು ಒಂದು ರಾಜ್ಯ ಪ್ರಶಸ್ತಿ, ಕೇಂದ್ರ ಪ್ರಶಸ್ತಿಯನ್ನು ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗುವಂಥ ಕೆಲಸ ನಿಮ್ಮಿಂದ ಆಗಬೇಕು. ಇಂದಿನ ಪೀಳಿಗೆ, ಮುಂದಿನ ಜನಾಂಗ ಎತ್ತುವಂಥ ಕೆಲಸ ನಿಮಗೆ ನೀವು ಮಾಡಿ ತೋರಿಸ್ಬೇಕು. ಮತ್ತು ಮತ್ತೆ ಹೇಳಿದ್ರೆ ತುಂಬ ಮಾತಾಡ್ಲಿಕ್ಕಿದ್ರೆ ತುಂಬ ಉಂಟು. ಆದರೆ ನಿಮ್ಮ ತಂದೆ ತಾಯಿಯವರು ತಮ್ಮ ಮಕ್ಕಳು ಎಣಿಸ್ಬೇಕು, ಇವತ್ತು ನನ್ನ ತಂದೆ ತಾಯಿ ಆ ಕಷ್ಟದಲ್ಲಿಯೂ ಸಹ ನನ್ನ ವಿದ್ಯಾಭ್ಯಾಸಕ್ಕೆ ಎಷ್ಟೊಂದು ಮೌಲ್ಯಮತವಾದಂಥ ಅಮೌಂಟನ್ನು ಕೊಟ್ಟು ನನಗೆ ಕಷ್ಟ ಕಾಲದಲ್ಲಿ ವಿದ್ಯಾಭ್ಯಾಸವನ್ನು ಕಲಿಸ್ತಿದ್ದಾರೆ ಎನ್ನುವಂಥದ್ದು ಮಕ್ಕಳಿಗೂ ನೆನಪಿರಬೇಕು. ತಂದೆ ತಾಯಿಯವರು ಸಹ ತನ್ನ ಮಕ್ಕಳನ್ನು ಕೊಂಗಟದಿಂದ ಸಾಕಿ ಮಗ ಪುಟ್ಟ ಅಂತೇಳಿ ಹೇಳಿ ತಮ್ಮ ವಿದ್ಯಾಭ್ಯಾಸವನ್ನು ಮಾಡಿಸುವಂಥ ಆ ಗುಣಲಕ್ಷಣವು ನಿಮ್ಮಂತ ಇರಲಿ.
ಕಾಂಚಿನಿ ಕಲಾ ಕೇಂದ್ರದ ಕಾರ್ಯದರ್ಶಿ ರಾಘವೇಂದ್ರ ಮೊಗವೀರ ಬಗ್ವಾಡಿ ಕಾರ್ಯಕ್ರಮ ನಿರೂಪಿಸಿದರು. ಜತೆ ಕಾರ್ಯದರ್ಶಿ ನಾಗರಾಜ್ ಶ್ರೀಯಾನ್ ವಿದ್ಯಾರ್ಥಿಗಳ ಯಾದಿಯನ್ನು ವಾಚಿಸಿದರು. ನಿಶಾ, ದಿಶಾ, ಧನ್ಯ ಪ್ರಾರ್ಥನೆಗೈದರು. ಸಂಘದ ಗೌರವ ಕಾರ್ಯದರ್ಶಿ ಗಣೇಶ್ ಮೆಂಡನ್, ಗೌರವ ಕೋಶಾಧಿಕಾರಿ ಸತೀಶ್ ಶ್ರೀಯಾನ್ ವೇದಿಕೆಯಲ್ಲಿದ್ದರು. ಸಂಘದ ಉಪಾಧ್ಯಕ್ಷ ರಾಜೇಂದ್ರ ಚಂದನ್, ಗೌರವ ಕಾರ್ಯದರ್ಶಿ ಗಣೇಶ್ ಮೆಂಡನ್, ಗೌರವ ಕೋಶಾಧಿಕಾರಿ ಸತೀಶ್ ಶ್ರೀಯಾನ್, ಜೊತೆ ಕಾರ್ಯದರ್ಶಿಗಳಾದ ರವಿ ಅರೆಹೊಳೆ, ನಾಗರಾಜ್ ಶ್ರೀಯಾನ್, ಜೊತೆ ಕೋಶಾಧಿಕಾರಿ ಉದಯಕುಮಾರ್ ಪುತ್ರನ್, ಸೇವಾದಳದ ಕ್ಯಾಪ್ಟನ್ ಮಾಧವ್ ಸುವರ್ಣ, ಕಾಂಚಿನಿ ಕಲಾಕೇಂದ್ರದ ಕಾರ್ಯದರ್ಶಿ ರಾಘವೇಂದ್ರ ಬಗ್ವಾಡಿ, ಸದಸ್ಯರುಗಳಾದ ಅರವಿಂದ್ ಪುತ್ರನ್, ಗೋಪಾಲ್ ಚಂದನ್, ಭಾಸ್ಕರ್ ಮೆಂಡನ್, ರಘುರಾಮ್ ಎನ್ ಮೆಂಡನ್, ಕೃಷ್ಣಮೂರ್ತಿ ನಾಯ್ಕ್, ರಾಘವೇಂದ್ರ ಎಂ ಚಂದನ್, ರಾಘವೇಂದ್ರ ಆರ್ ಚಂದನ್ ಉಪಸ್ಥಿತರಿದ್ದು ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದರು. ಬಳಿಕ ಮತ್ತೆ ಮಹಾಶಕ್ತಿ ವೀರಭದ್ರ ಯಕ್ಷಗಾನ ಪ್ರದರ್ಶನ ಮುಂದುವರೆಯಿತು.
ಹ್ಮ್
ನನ್ನ ಹೆಸರು ಬೈಕಾರಿ.
ಆ?
ಬೈಕಾರಿ
ಇದು ಒಳ್ಳೆ ಜೋಡಿ ಆಗ್ತದೆ ಮಾತ್ರ.
ಯಾಕೆ?
ನೋಡು, ನಾನು ಅಪ್ಪ ಅಮ್ಮ ಇಲ್ಲದ ಅನಾಥೆ, ನೀನೊಬ್ಬ ಬಿಕಾರಿ.
ಹ ಹ
ಒಳ್ಳೆ ಜೋಡಿ.
ಬಿಕಾರಿ ಅಲ್ವೇ,
ನೀನು ಹೇಳಿದ್ರು ನನ್ನ ಹೆಸರು ಬಿಕಾರಿ ಅಂತ.
ಬೈಕಾರಿ.
ಯಾವುದು?
ಬೈಕಾರಿ.
ಎರಡು ಉಂಟಾ?
ನಮ್ಮ ಅಪ್ಪನ ಹೆಸರು ಇಲ್ಲೇ ಅದಕ್ಕೆ
ಬೈಕಾರಿ
ಬೈಕಾರಿ ಹೆಸರು.
ಬೈಕಾರಿ.
ಹೌದು, ನಾನು ಈ ಜಾತ್ರೆಗೆ ಹೋಗ್ಬೇಕಂತ ಆಲೋಚನೆ ಹೊರಟವನು.
ನೀನು ಹೌದಾ?
ಹೌದು, ಒಂದು ಜೋಡಿಯಾಗಿ ಹೋಗುವ, ಜೋಡಿ ಹಕ್ಕಿಗಳಾಗಿ.
ಒಬ್ಬನೇ ಹೋಗುದಾ? ಏನು ಪುಣ್ಯಾತ್ಮ, ನನಗೇನೋ ಜೋಡಿ ಹಕ್ಕಿ ಆಗ್ಬೇಕಂತ ಬಹಳ ಆಸೆ.
ಹ
ಆದ್ರೆ ನಮ್ಮಿಬ್ಬರ ಈ ಜೋಡಿಯನ್ನ ಈ ಸಮಾಜ ಒಪ್ತದೇನಾ?
ಹ ಸಮಾಜ ಕೇಳು ಬೇಡ, ವಿಜ್ಞಾನ ಕೇಳುವ.
ಮತ್ಯಾವ್ದು ಕೇಳುದು? ಅದು ಬೇಡ, ಅದಾಗುದಿಲ್ಲ.
ಸಮಾಜ
ಸಮಾಜ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ.
ಸಮಾಜ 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 ಎಲ್ಲುಂಟು ಸಮಾಜ?
ಆ? ಇಲ್ಲೇ ಉಂಟಲ್ಲ ಪುಣ್ಯಾತ್ಮ.
ನಿನ್ನನ್ನು ಅಪ್ಪ ಅಮ್ಮ ಬಿಟ್ಟು ಹೋಗುವಾಗ ಕೇಳಿತ್ತ ಈ ಸಮಾಜ?
ಕೇಳಲಿಲ್ಲ.
ನೀನು ಅನಾಥಳಾಗಿರುವಾಗ ಕೇಳಿತ್ತ ಈ ಸಮಾಜ?
ಹ್ಮ್
ನೀನು ಕಾವೇರಮ್ಮನ ಮನೇಲಿ ಪಾತ್ರೆ ತೊಳೆಯುವಾಗ ಕೇಳಿತ್ತ ಈ ಸಮಾಜ?
ಕೇಳಲಿಲ್ಲ.
ಕಡಿಮೆ ಹಾಕ್ಲುವೆ. ಹಾಗಂತ ನಮ್ಮಿಬ್ಬರ ಮಧ್ಯೆ ಯಾಕೆ ಈ ಸಮಾಜ?
ಸಮಾಜ ಬೇಡವಾ?
ಸಮಾಜ ಬೇಡ, ಪರಿಸರಕ್ಕೆ ಹೋಗುವ.
ಮತ್ತೆ ಪರಿಸರ ಅಂತ ಏನು ಮಾಡುದು?
ಅಧ್ಯಯನ ಅಲ್ವೇ, ತಿರುಗಾಟ ಮಾಡ್ತಾ ಜಾತ್ರೆ ಹೋಗುವ.
ಮತ್ತೇನ ಹಾಗೆ ಏ.
ಮರುಗದಿರು ಬಾಲಕನಿ ಮುಂದಕ್ಕೆ ಹರುಷವ ಪೊದು ಸುಖದ ಜೀವನ. ಕರುಣಿಸಲಿ ದಿವ್ಯ ಮಿತ್ರಿಕೆಯ ನೀಯ ದಿವ್ಯ ಮುತ್ತಿಗೆಯ ಆ ಆ ಆ
ಹೆದರಿದಿರ ಮಕ್ಕಳೇ, ಹೆದರಬೇಡಿ ಮಕ್ಕಳೇ. ದುಷ್ಟರಿಂದ ನಿಮ್ಮ ಪಾಲಿಗೆ ಉಪದ್ರ ಬಾರದ ಹೇಗೆ ನಾನು ನೋಡಿಕೊಳ್ಳುತ್ತೇನೆ. ನಿಶ್ಚಿಂತೆ.
Mogaveera Mahajana Seva Sangha Bagwadi Hobali ಕಳೆದ ಹದಿನಾರು ವರ್ಷದಿಂದ ಸಮಾಜದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡುತ್ತಾ ಬರುತ್ತಿದೆ. ರಾಜು ಮೆಂಡನ್ ವಂಡ್ಸೆ ಅವರ ಅಧ್ಯಕ್ಷತೆಯಲ್ಲಿ ಮೊದಲ ಬಾರಿ ಯಕ್ಷಗಾನ ಪ್ರದರ್ಶನದೊಂದಿಗೆ ವಿದ್ಯಾರ್ಥಿ ವೇತನ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹೆಚ್ಚಿನ ಸಂಖ್ಯೆಯ ಸಮಾಜ ಬಾಂಧವರ ಕೂಡುವಿಕೆಯಲ್ಲಿ ಯಶಸ್ವಿಯಾಗಿ ಹಮ್ಮಿಕೊಂಡಿದ್ದು, ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮಿತಿಯ ಸದಸ್ಯರು ಅಭಿನಂದನಾರ್ಹರು. ಯೋಗೇಶ್ ಪುತ್ರನ್ ಜೊತೆ ವಾಣಿ ಪ್ರಸಾದ್, Mumbai News.
ಪಡವಿಗತಿಗವನ ಉಡುತಿ ನಮ್ಮ ಕುಂದ್ರ ಹಡಗರಿ ಬಾಳು ನೆಲದೀರನ್ನದ ಹಡಗೇರಿ ಬಾಳು ನೆಲದೀರ ನಮ್ಮ ಕುಂದ್ರ ದಡಪತ್ರ ಮುನಿಳಯ ಒಲಿದ ನೆರನ್ನದ ಸೀತೆಗೊತ್ತುಗ ಕಪಿಳಂತರ ಕೂಡಿಕೊಂಡು ಸೇತು ಕಟ್ಟಿದ ರಘುನಾಥ ನೆರನ್ನದ.